ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಈ ಪ್ರಥಮ PUC ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ಬಹುಸ್ತಂಭ ರೇಖಾಚಿತ್ರವನ್ನು ಹೇಗೆ ರಚಿಸಬೇಕು, ನಿಮ್ಮ ಬೋರ್ಡ್ ಪರೀಕ್ಷೆಗೆ ಕೇಳಿದಂತಹ ಒಂದು ಬಹುಸ್ತಂಭ ರೇಖಾಚಿತ್ರವನ್ನು ಹೇಗೆ ರಚಿಸಬೇಕು ಅನ್ನೋ ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಇದೆ. ಬನ್ನಿ ನೋಡೋಣ. ನೋಡಿ, ನಿಮಗೆ ಒಂದು ಪ್ರಶ್ನೆಯನ್ನು ಕೊಡ್ತಾರೆ. ಭಾರತದ ಪ್ರಮುಖ ರಾಜ್ಯಗಳಲ್ಲಿ ಜನಗಣತಿ ವರ್ಷ 2001 ಮತ್ತು 2011ರಲ್ಲಿ ಈ ಮಹಿಳಾ ಸಾಕ್ಷರತಾ ದರಗಳನ್ನು ತೋರಿಸುತ್ತಿರುವಂತಹ ಒಂದು ಬಹುಸ್ತಂಭ ರೇಖಾಚಿತ್ರವನ್ನು ನೀವೇನು ಮಾಡಬೇಕು, ಗುರುತಿಸಿ ಅಂತ ಕೇಳ್ತಾರೆ. ನಿಮಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿರ್ತಾರೆ, ರಾಜ್ಯಗಳನ್ನು ಕೊಟ್ಟು 4 ರಾಜ್ಯಗಳನ್ನು ಅಥವಾ 5 ಅಥವಾ 6 ಒಂದು 10 ರಾಜ್ಯಗಳನ್ನು ಕೊಟ್ಟಿರ್ತಾರೆ. ಬಟ್ ಎಕ್ಸಾಂಪಲ್ಗೋಸ್ಕರ ನಾನು 4 ರಾಜ್ಯಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಒಂದು ಆಂಧ್ರ ಪ್ರದೇಶ್, ಅಸ್ಸಾಂ, ಬಿಹಾರ್, ಗುಜರಾತ್. 2001ರಲ್ಲಿ ಆಂಧ್ರ ಪ್ರದೇಶದಲ್ಲಿ ಮಹಿಳೆಯರದು ಏನಿದೆ 50.4ರಷ್ಟು ಸಾಕ್ಷರತೆ ಇದೆ. 2011ರಲ್ಲಿ 59.7 ಆಯಿತು. ಅಸ್ಸಾಮಲ್ಲಿ 54 ಇತ್ತು, 2011ರಲ್ಲಿ 67 ಆಯಿತು. ಬಿಹಾರದಲ್ಲಿ 33 ಇದ್ದದ್ದು 53 ಆಯಿತು. ಗುಜರಾತಲ್ಲಿ 57 ಇದ್ದದ್ದು 70 ಆಯಿತು. ಈ ರೀತಿಯಲ್ಲಿ ನಾವು ನೋಡ್ತೇವೆ. ಇದನ್ನು ನಾವು ಮುಂದಿಟ್ಕೊಂಡು ಏನು ಮಾಡಬೇಕು, ಬಹುಸ್ತಂಭ ರೇಖಾಚಿತ್ರವನ್ನು ಹಾಕಬೇಕು. ಫಸ್ಟ್ ಬಹುಸ್ತಂಭ ರೇಖಾಚಿತ್ರವನ್ನು ಹಾಕಬೇಕಾದ್ರೆ ಕರೆಕ್ಟಾಗಿ ನಾವು ಇಲ್ಲಿ OX ಅಕ್ಷದ ರೇಖೆ, OY ಲಂಬಾಕ್ಷದ ರೇಖೆ. ಅಂದರೆ ಈ OX ಅಕ್ಷದ ರೇಖೆ, OY ಲಂಬಾಕ್ಷದ ರೇಖೆಯಲ್ಲಿ ಏನು ಅನ್ನು ಗುರುತಿಸಬೇಕು? OX ಅಕ್ಷದಲ್ಲಿ ನಾವು ರಾಜ್ಯಗಳನ್ನು ಗುರುತಿಸಬೇಕು. ಫಸ್ಟ್ ರಾಜ್ಯಗಳನ್ನು ಗುರುತಿಸಬೇಕು. ಶಾರ್ಟ್ಕಟ್ ಆಗಿ ಆಂಧ್ರ ಪ್ರದೇಶಕ್ಕೆ ಏನು ಹೇಳ್ತೀವಿ, AP ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ? AP ಅಂತ ಹೇಳ್ತೀವಿ. ನೆಕ್ಸ್ಟ್ AS ಅಂತ ಹೇಳ್ತೀವಿ, ಅಸ್ಸಾಂಗೆ AS ಅಂತ ಹೇಳ್ತೀವಿ. ನೆಕ್ಸ್ಟು BR, ಬಿಹಾರ್ಗೆ BR ಅಂತ ಹೇಳ್ತೀವಿ. ನೆಕ್ಸ್ಟು ಗುಜರಾತ್ಗೆ GJ ಅಂತ ಹೇಳ್ತೀವಿ. ಹೌದಾ? ಇಷ್ಟು ನಾವು ರಾಜ್ಯಗಳನ್ನು OX ಅಕ್ಷದ ರೇಖೆಯಲ್ಲಿ ನಾವು ಗುರುತಿಸಿಕೊಳ್ಬೇಕು. ಯಾವುದು ರಾಜ್ಯಗಳನ್ನು. ಇಲ್ಲಿ ಈ 2001 2011ರಲ್ಲಿ ಸಾಕ್ಷರತಾ ದರ ಇದೆ. ಹಾಗಾದ್ರೆ ಇವೆಲ್ಲ ಸಾಕ್ಷರತಾ ದರದಲ್ಲಿ ಹೈಯೆಸ್ಟ್ ಎಷ್ಟಿದೆಯಪ್ಪ ಅಂದ್ರೆ ಲಾಸ್ಟ್ 70 ಇದೆ. ಇದಕ್ಕಿಂತ ಮೇಲ್ಪಟ್ಟು ಇದಕ್ಕಿಂತ ಹೆಚ್ಚು ಸಂಖ್ಯೆ ಬರುವ ರೀತಿಯಲ್ಲಿ ನಾವು ಇಲ್ಲಿ OY ಲಂಬಾಕ್ಷದ ಮೇಲೆ ಅಂಕಿಗಳನ್ನು ಗುರುತಿಸ್ಕೊಳ್ಬೇಕು. ನಾವು ಒಂದು ಡಿಸ್ಟೆನ್ಸ್ ಎಷ್ಟು ತಗೊಳ್ಳೋಣ ಅಂದರೆ 0ದಿಂದ 10, 10, 20, 30, 40, 50, 60, 70, 80, 90, 100. ಓಕೆ, ಈ ರೀತಿಯಲ್ಲಿ ಗುರುತಿಸ್ಕೊಂಡಿದ್ದೀವಿ. ಈಗ ನಾವು ಬಹುಸ್ತಂಭ ರೇಖಾಚಿತ್ರವನ್ನು ಹಾಕೋಣ. ಫಸ್ಟ್ ಅಸ್ಸಾಂದು ತಗೊಳ್ಳೋಣ, ಇದು ಆಂಧ್ರ ಪ್ರದೇಶ ಅಂತ ತಗೊಳ್ಳೋಣ. ಆಂಧ್ರ ಪ್ರದೇಶ 2001ರಲ್ಲಿ ಮಹಿಳೆಯರ ಸಾಕ್ಷರತೆ ಎಷ್ಟಿತ್ತು? 50 ಇತ್ತು, ಹೌದಲ್ವಾ? 50 ಎಲ್ಲಿದೆ ಇಲ್ಲಿ? 50 ಎಷ್ಟಿತ್ತು? 50 ಇತ್ತು. ಓಕೆನಾ? ಇದನ್ನ ಹಾಕ್ಬಿಡೋಣ. ಇದು 2000, 2001ರಲ್ಲಿ. 2011ರಲ್ಲಿ ಆಂಧ್ರ ಪ್ರದೇಶದ ಒಂದು ಸಾಕ್ಷರತೆ ದರ ಎಷ್ಟಿತ್ತು ಮಹಿಳೆಯರದಂದರೆ 59 ಇತ್ತು. ಎಷ್ಟಿತ್ತು? 59, ಹೌದಾ? 59 ಇತ್ತು. ಯಾವುದಾದ್ರು 2011ರಲ್ಲಿ ಇದ್ದಂತಹ ಒಂದು ಹೆಚ್ಚು ಯಾವುದಿರುತ್ತೆ ನೋಡಿ, ಅದಕ್ಕೆ ನಾವು ಏನು ಮಾಡ್ಕೋಬೇಕು? ಈ ರೀತಿಯಲ್ಲಿ ತುಂಬಿಕೊಳ್ಬೇಕು. ಇದು 2001ರ ಸ್ತಂಭ ರೇಖಾಚಿತ್ರ, 2011ರ ಸ್ತಂಭ ರೇಖಾಚಿತ್ರ. 2011ಕ್ಕೆ ಎಲ್ಲವನ್ನು ತುಂಬ್ತಾ ಹೋಗಬೇಕು. ಯಾವುದು ಹೈಯೆಸ್ಟ್ ಇರುತ್ತೆ ಅದಕ್ಕೆ ನಾವು ಈ ರೀತಿಯಲ್ಲಿ ಇದು ಸೇವ್ ಮಾಡಬೇಕು. ನೆಕ್ಸ್ಟ್ ಅಸ್ಸಾಂ ತಗೊಳ್ಳೋಣ. ಅಸ್ಸಾಂದಲ್ಲಿ 2001ರಲ್ಲಿ ಎಷ್ಟಿತ್ತು ಸಾಕ್ಷರತಾ ದರ ಅಂದರೆ 54ರಷ್ಟಿತ್ತು. 54, 1 2 3 4 ಇಷ್ಟು ಬರುತ್ತೆ, ಹೌದಲ್ಲ? 54ರಷ್ಟು ಬರುತ್ತೆ. ಓಕೆ, ನೆಕ್ಸ್ಟ್ 2011ರಲ್ಲಿ ಎಷ್ಟಾಯಿತು? 67.3, 67.3. ಓಕೆ, ನೆಕ್ಸ್ಟ್ ಬಿಹಾರ್ 2001ರಲ್ಲಿ ಮಹಿಳಾ ಸಾಕ್ಷರತೆ ದರ 33, 33. ನೆಕ್ಸ್ಟ್ 2011ರಲ್ಲಿ 53, 53. ಓಕೆ, ನೆಕ್ಸ್ಟ್ ಲಾಸ್ಟ್ ಒನ್ 2001ರಲ್ಲಿ 57 ಇತ್ತು. ಎಷ್ಟು? 57 ಇತ್ತು. ಅದು 2011ರಲ್ಲಿ 70 ಆಯಿತು. ಇಷ್ಟು ಬಹುಸ್ತಂಭ ರೇಖಾಚಿತ್ರ ನೀವು ಈ ಥರ ಮಾಡಿಬಿಟ್ರೆ ಮುಗಿದೋಯ್ತು. ಇದು 2000 ಯಾವುದು ಖಾಲಿ ಇದೆ ಅಂದರೆ 2001ರಲ್ಲಿದ್ದಂಥ ಸಾಕ್ಷರತೆ ದರ, ಯಾವುದು ಶೇಡಿಂಗ್ ಇದೆ ಅದು 2011ರಲ್ಲಿದ್ದಂತಹ ಒಂದು ಸಾಕ್ಷರತಾ ದರ ನೆನ್ಪಿಟ್ಕೊಳ್ಬೇಕು. ಇದು ಬಹುಸ್ತಂಭ ರೇಖಾಚಿತ್ರ ನೆನ್ಪಿಟ್ಕೊಳ್ಳಿ. ಇದು ಪ್ರಥಮ ಪಿ ಯು ಸಿಗೆ ಬರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಪತ್ರಿಕೆ. ದ್ವಿತೀಯ ಪಿ ಯು ಸಿಗೆ ಬರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಆಲ್ರೆಡಿ ನನ್ನ ಒಂದು ಚಾನಲಲ್ಲಿ ಇದ್ದಾವೆ. ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮುಖಾಂತರ ಯಾವ ವಿಡಿಯೋ ಬೇಕು ಅನ್ನೋದನ್ನು ತಿಳಿಸಿ. Okay, thank you friends, thank you. Jai Hind, Jai Karnataka.